ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈಶ್ವರಿ ಪ್ಲಾನ್ ಉಲ್ಟಾ ಹೊಡೆದಿದೆ. ಶಿವರಾಮೇಗೌಡ್ರನ್ನ ರಾಜಕೀಯದಿಂದಾನೇ ದೂರ ಇಟ್ಟು ರಾಜಕೀಯವಾಗಿ ಅಧಪತನ ಮಾಡಬೇಕು ಅಂತ ಅಂದ್ಕೊಂಡಂತಹ ಈಶ್ವರಿಯ ಪ್ಲಾನನ್ನು ಉಲ್ಟಾ ಮಾಡಿದ್ರು ಭದ್ರ ಮತ್ತು ವಿದ್ಯಾ. ಆದರೆ ಭದ್ರ ನಿಜಕ್ಕೂ ಕೂಡ ಅಪ್ಪನ ಮೇಲಿರೋ ಪ್ರೀತಿಗೆ ತನ್ನ ಪ್ರಾಣಕ್ಕೆ ಕುತ್ತು ಬಂದರೂ ಕೂಡ ಲೆಕ್ಕಿಸದೆ ಅಪ್ಪನನ್ನು ಕಾಪಾಡಿಬಿಟ್ರು. ಆದರೆ ಇದೆಲ್ಲದ್ರಿಂದ ಕೊನೆಗೂ ಭದ್ರನ ಪ್ರಾಣ ಒಂದು ಆಪತ್ತಿಗೇನು ಸಿಕ್ಕಾಕೋತು. ಆದರೆ ವಿದ್ಯಾ ಬಂದಿದ್ದೆ ತನ್ನ ಗಂಡನ ಪ್ರಾಣವನ್ನ ಕಾಪಾಡ್ಕೊಂಡಿದ್ದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರಂಗೆ ಹಾವು ಕಚ್ಚಿತು, ಅದಕ್ಕೆಲ್ಲ ಕಾರಣ ಈಶ್ವರಿ ಅಂತಾನೆ ಒಂದು ರೀತಿ ಹೇಳ್ಬೋದು. ಯಾಕಂದರೆ ಈಶ್ವರಿ ಮಾಡಿದಂಥ ಒಂದು ಕುತಂತ್ರದಿಂದ ತನ್ನ ತಂದೆಯನ್ನು ಬಚಾವ್ ಮಾಡಬೇಕು ಅಂತ ಹೇಳಿ ಭದ್ರ ಓಡಿ ಬಂದು ತನ್ನ ತಂದೆಯ ಒಂದು ಕಾರಿನ ಡಿಕ್ಕಿಯಲ್ಲಿದ್ದಂಥ ದುಡ್ಡನ್ನು ಎತ್ಕೊಂಡು ಹೋಗ್ಬಿಟ್ರು. ಒಂದ್ ಕಡೆ ಔಸ್ಕೊಂಡಿದ್ರು. ಅದೇ ಒಂದು ಟೈಮಲ್ಲಿ ಅವರ ಕಾಲಿಗೆ ಒಂದು ಹಾವು ಕಚ್ಚಿತು. ಹಾವು ಕಚ್ಚಿದ್ರು ಲೆಕ್ಕಿಸ್ದೆ ತನ್ನ ತಂದೆಯನ್ನ ಕಾಪಾಡ್ದಂಥ ಭದ್ರ ಎಲೆಕ್ಷನ್ ಆಫೀಸರ್ ಹೋಗ್ತಿದ್ದಾಗೆ ಅಲ್ಲಿಗೆ ಬಂದು, ಅಭಯ ನಿನಗೆ ತೊಂದರೆ ಆಗದಿರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಹೇಳಿ ಹಾಗೆ ಕುಸಿದು ಬಿದ್ದು ಹೋಗ್ಬಿಡ್ತಾರೆ. ಬಾಯಲ್ಲಿ ನೊರೆ ಬರೋಕೆ ಶುರು ಆಗುತ್ತೆ. ಅದನ್ನ ನೋಡಿದೆ ಅಜ್ಜಿ ಇಲ್ಲಿ ಭದ್ರಂಗೆ ಹಾವು ಕಚ್ಚುತ್ತೆ ಅಂತ ಆತಂಕ ಪಡ್ಕೋತಾರೆ. ಎಲ್ಲರೂ ಕೂಡ ಸೇರ್ಕೊಂಡು ಭದ್ರನನ್ನ ಅಲ್ಲೇ ಇರ್ತಕ್ಕಂಥ ಒಂದು ನಾಟಿ ಔಷಧಿಯನ್ನ ಕೊಡ್ತಕ್ಕಂಥ ಗುರುಗಳ ಬಳಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಭದ್ರನನ್ನ ಮಲಗಿಸಿದ್ದೆ ಎಲ್ಲ ರೀತಿಯ ಔಷಧಿಯನ್ನ ಲೇಪನವನ್ನ ಮಾಡ್ತಿದ್ದಾರೆ. ಹಾವಿನ ವಿಷವನ್ನ ತೆಗಿತಾರೆ. ತದನಂತರ ನಿಮ್ಮ ಮಗನಲ್ಲಿ ಆಗಿದ್ದಂಥ ಹಾವಿನ ವಿಷವನ್ನ ತೆಗೆದಿದ್ವಿ, ಖಂಡಿತವಾಗ್ಲೂ ನಿಮ್ಮ ಮಗ ಅಪಾಯದಿಂದ ಪಾರಾಗಿದ್ದಾರೆ ಅಂತ ಹೇಳ್ತಾರೆ. ನಿಜಕ್ಕೂ ಶಿವರಾಮೇಗೌಡರಿಗೆ ತುಂಬಾನೇ ಖುಷಿ ಆಗ್ಬಿಡತ್ತೆ. ಯಾಕಂದ್ರೆ ತನ್ನ ಮಗನ ಏನಾದ್ರೂ ಮಾಡಿ ಬದುಕಿಸ್ಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ರು ಇಲ್ಲಿ ಶಿವರಾಮೇಗೌಡರು. ಹಾಗಾಗಿ ತನ್ನ ಮಗ ಬದುಕುಳಿದ ಅಂತ ಗೊತ್ತಾಗ್ತಿದ್ದಾಗೆ ತುಂಬಾನೇ ಖುಷಿ ಆಗತ್ತೆ. ಆದ್ರೂ ಕೂಡ ಇನ್ನೂ ಕೂಡ ನಾವು ಏನೂ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಭದ್ರ ಪ್ರಜ್ಞೆ ತಪ್ಪಬಾರ್ದು. ಜೊತೆಗೆ ನಾವೇನೋ ಔಷಧಿಯನ್ನ ಕೊಟ್ಟಿದ್ದೀವಿ, ಆದ್ರೆ ಅದು ಫಲಿಸ್ಬೇಕು ಅಂದ್ರೆ ಅವರು ಮಾನಸಿಕವಾಗಿ ಸ್ಥೈರ್ಯವಾಗಿರ್ಬೇಕಾಗತ್ತೆ. ಅವ್ರಿಗೆ ಮದುವೆ ಆಗಿದೆಯಾ ಅಂತ ಕೇಳ್ತಾರೆ. ಹೌದು ಮದುವೆ ಆಗಿದೆ ಅಂದಾಗ ಹೋಗಿ ಅವ್ರ ಹೆಂಡತಿಯನ್ನ ಕರ್ಕೊಂಡು ಬನ್ನಿ ಅಂದಾಗ ಯಾಕೆ ಏನು ಅಂದಾಗ ಏನದು ಹೇಳ್ತಿದ್ದೀನಿ ತಾನೇ, ಹೆಂಡತಿಯನ್ನ ಕರ್ಕೊಂಡು ಬನ್ನಿ, ಹೆಂಡತಿ ಗಂಡನ ಜೊತೆಗಿದ್ರೆ ಖಂಡಿತವಾಗ್ಲೂ ಅವನಿಗೆ ಒಂದು ರೀತಿಯ ಮಾನಸಿಕವಾಗಿ ಸಾಮರ್ಥ್ಯ ಬರುತ್ತೆ. ಆಗ ಖಂಡಿತ ಅವನು ಮಾನಸಿಕವಾಗಿ ಕೂಡ ಸ್ಪಂದಿಸ್ತಾನೆ. ಆಗ ಅವನು ಖಂಡಿತ ಆ ಒಂದು ವಿಷಯ ಒಂದು ಹೊರಗಡೆ ಬರೋಕೆ ಸಾಧ್ಯವಾಗುತ್ತೆ ವಿಷಯದ ನಂಜಿನಿಂದ ಅಂತ ಗುರುಗಳು ಹೇಳ್ತಾರೆ. ಆದರೂ ಕೂಡ ಮಿನಾಮೇಶು ಅನ್ನಿಸ್ತಿರ್ತಾರೆ ಶಿವರಾಮೇಗೌಡರು. ಇದರಿಂದ ರೊಚ್ಚುಗೆದ್ದಂಥ ಗುರುಗಳು, ಏನ್ರಿ ಇದು, ನನ್ನ ಮಗನ್ ಬದುಕಿಸ್ಕೊಡಿ ಬದುಕಿಸ್ಕೊಡಿ ಅಂತ ಹೇಳ್ತಿದ್ರೆ ಇವಾಗ ನೋಡಿದ್ರೆ ಈ ರೀತಿ ಮೀನಾಮೇಷ ಎಣಿಸ್ತಾ ಇದ್ದೀರಾ, ನಾನಂತೂ ಪುರಾಣನೂ ಕೂಡ ಅಷ್ಟೇ ನಂಬ್ತೀನಿ ಅಂತ ಹೇಳ್ತಾರೆ. ತದನಂತರ ಸರಿ ಆಯಿತು ಅಂತ ಹೇಳಿ ಕ್ವಾಟ್ಲಿಯನ್ನ ಕಳಿಸ್ತಾರೆ ವಿದ್ಯಾನ ಕರ್ಕೊಂಡು ಬರುವುದಕ್ಕೆ. ಇಲ್ಲಿ ವಿದ್ಯಾ ಅಮ್ಮಂಗೆ ಏನೋ ಒಂದು ರೀತಿಯ ಆತಂಕ ಕಸಬಿಸಿ ಆಗ್ತದೆ, ಏನಾದರೂ ಆಗಿರ್ಬಹುದಾ ಅನ್ಕೊಂಡಿದ್ದೆ. ವಿದ್ಯಾಗೆ ಕಾಲ್ ಮಾಡ್ತಾರೆ ಅಮ್ಮ.
ವಿದ್ಯಾ ಕಾಲ್ ರಿಸೀವ್ ಮಾಡಿದ್ದೆ ಅಳೋಕೆ ಶುರು ಮಾಡಿಬಿಡ್ತಾಳೆ. ಅಮ್ಮಂಗೆ ತುಂಬ ಗಾಬರಿ ಆಗ್ಬಿಡತ್ತೆ. ಏನಾಯ್ತು ಮಗಳೇ ಏನು ಅಂದಾಗ ಅಲ್ಲಿ ಗೌಡ್ರಿಗೆ ಹಾವು ಕಚ್ಬಿಟ್ಟಿದ್ಯಂತೆ ಅಂತ ಹೇಳಿ ಕಣ್ಣೀರು ಹಾಕ್ತದಾಳೆ. ನಾನು ಏನು ಮಾಡಲಿ ಅವ್ವ ಅಂತ ಹೇಳಿ ಏನು ಯೋಚನೆ ಮಾಡಬೇಡ ಮಗಳೇ, ಖಂಡಿತ ಧೈರ್ಯ ತನ್ಕೋ, ಎಲ್ಲ ಕೂಡ ಸರಿ ಹೋಗುತ್ತೆ, ದೇವ್ರು ಕಾಪಾಡ್ತಾನೆ ಅಂತ ಅಮ್ಮ ಕೂಡ ಹೇಳ್ತಾರೆ. ಅದೇ ನಡುವೆ ಕ್ವಾಟ್ಲೆ ಬಂದಿದೆ, ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಬರೋಕೆ ಹೇಳಿದ್ದಾರೆ, ನಡೀರಿ ಹೋಗೋಣ ಅಂತ ಹೇಳಿ ವಿದ್ಯಾನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ವಿದ್ಯಾ ಅಮ್ಮನ ಅಪ್ಪ ಏನಿದು, ಯಾಕೆ ಇಷ್ಟು ಸೀರಿಯಸ್ ಆಗಿದೆಯಾ, ಏನಾಯ್ತು, ಯಾಕೆ ಇಷ್ಟು ಆತಂಕ ಮಾಡ್ಕೊಂಡಿದ್ಯಾ ಅಂತಂದ್ರೆ ನಮ್ಮ ಅಳಿಮಯ್ಯಂಗೆ ಹಾವು ಕಚ್ಬಿಟ್ಟಿದ್ಯಂತೆ ಅಂದಾಗ ಅಯ್ಯೋ ದೇವ್ರಂತ ಮನುಷ್ಯ, ಒಳ್ಳೆ ಮನ್ಸಿರೋರ್ಗೆ ಎಲ್ಲ ಕೂಡ ದೇವ್ರು ಇದೇ ರೀತಿ ಮಾಡ್ತಾನಲ್ವಾ, ದೇವ್ರೆ ದಯವಿಟ್ಟು ನನ್ನ ಅಳಿಮೈಯನ್ನ ಒಂದು ಸಾವಿನ ದವಡಿಯಿಂದ ಕಾಪಾಡು ಅಂತ ಹೇಳಿ ದೀಪವನ್ನ ಹಚ್ತಾರೆ ವಿದ್ಯಾ ತಂದೆ ತಾಯಿ. ತದನಂತರ ಇಲ್ಲಿ ವಿದ್ಯಾನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ವಿದ್ಯಾ ಮಾವನ್ನೇ ನೋಡ್ತಿದ್ದಾಳೆ, ಒಳಗಡೆ ಹೋಗ್ಬೋದಾ ಬೇಡ್ವಾ ಅಂತ. ಗೋವಿಂದೇಗೌಡ್ರು ಹೋಗಮ್ಮ ಒಳಗಡೆ ಇದ್ದಾನೆ ಭದ್ರ ಅಂತ ಹೇಳಿದಾಗ ಈ ಕಡೆ ವಿದ್ಯಾ ಒಳಗಡೆ ಹೋಗ್ತಾಳೆ. ಅವಳು ಹಿಂದೆನೆ ಶಿವರಾಮೇಗೌಡ್ರು ಮತ್ತೆ ಗೋವಿಂದೇಗೌಡ್ರು ಕೂಡ ಹೋಗ್ತಾರೆ. ಈ ಕಡೆ ಭದ್ರನಿಗೆ ಟ್ರೀಟ್ಮೆಂಟ್ ಮಾಡ್ತಿರ್ತಾರೆ ಗುರುಗಳು. ಅದೇ ಸಮಯದಲ್ಲಿ ವಿದ್ಯಾ ಬಂದಿದ್ದೆ, ನೀನೇ ನಮ್ಮ ಭದ್ರವರ ಹೆಂಡತಿ, ಬಾ ಕೂತ್ಕೋ ಅಂತ ಹೇಳ್ತಿದ್ದಾರೆ. ಬಟ್ ವಿದ್ಯಾಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇಲ್ಲಿ ಭದ್ರನನ್ನ ಮಾತಾಡಿಸ್ಬಾರ್ದು, ಇನ್ನು ಭದ್ರನಿಂದ ದೂರ ಇರಬೇಕು ಅಂತ ಹೇಳಿದ್ರು. ಹಾಗಾಗಿ ಮಾವಯ್ಯನ್ನೇ ನೋಡ್ತಿರ್ತಾಳ. ಈ ಕಡೆ ಗುರುಗಳು ಏನಮ್ಮ ನಿಮ್ಮವನ್ ಯಾಕೆ ನೋಡ್ತಾ ಇದೆಯಾ, ಕೂತ್ಕೋ ಅಂತ ಹೇಳಿದ್ರು. ಇಲ್ಲಿ ಕೂತ್ಕೊಳ್ಳುವುದಿಲ್ಲ ವಿದ್ಯಾ. ಆಗ ಶಿವರಾಮೇಗೌಡರು ಹೋಗಿ ಕೂತ್ಕೋ ಅಂತ ಸನ್ನೆ ಮಾಡ್ತಾರೆ. ಆಗ ಹೋಗಿದ್ದೆ ವಿದ್ಯಾ ತನ್ನ ಗಂಡನನ್ನ ಆ ಮಡಿಲಲ್ಲಿ ಮಲಗಿಸ್ಕೋತಾಳೆ. ಎದ್ದೇಳಿ ಗೌಡ್ರೆ, ನಿಮ್ಗೇನೂ ಆಗೋದಿಲ್ಲ, ದಯವಿಟ್ಟು ಎಚ್ಚರ ಆಗಿ ಅಂತ ಹೇಳ್ತಾಳೆ. ನೋಡಮ್ಮ, ಯಾವುದೇ ಕಾರಣಕ್ಕೂ ಭದ್ರ ಆ ನಿಜಕ್ಕೂ ಕೂಡ ಹಾಗೆ ನಿದ್ರೆಗೆ ಜಾರ್ ಬಿಡಬಾರ್ದು, ಅವನನ್ನ ಆದಷ್ಟು ಎಚ್ಚರವಾಗಿಡು ಮಾತಾಡ್ತಾ ಮಾತಾಡ್ತಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಗೌಡ್ರೆ ದಯವಿಟ್ಟು ಎದ್ದೇಳಿ ಗೌಡ್ರೆ, ಮಾವಯ್ಯ ನೋಡಿ ನಿಮಗೋಸ್ಕರ ಎಷ್ಟು ಕಣ್ಣೀರು ಹಾಕ್ತಿದ್ದಾರೆ. ನಿಜಕ್ಕೂ ಕೂಡ ಯಾವಾಗಲೂ ನನ್ನಪ್ಪ ನನ್ನ ಜೊತೆ ಮಾತಾಡಬೇಕು, ಮಾತಾಡ್ತಿಲ್ಲ ಅಂತ ಹೇಳ್ತಿದ್ರಲ್ವ, ಇವತ್ತು ನೋಡಿ ಹೀಗೆ ನಿಮ್ಮ ತಂದೆ ಕಣ್ಣೀರು ಹಾಕ್ತಿದ್ದಾರೆ, ದಯವಿಟ್ಟು ಮಾವಯ್ಯ ನಿಮ್ಮ ಕ್ಷಮಿಸಿದ್ದಾರೆ, ದಯವಿಟ್ಟು ಎದ್ದೇಳಿ ಗೌಡ್ರೆ ಅಂತ ಹೇಳ್ತಿದ್ದಾಗೆ ಇಲ್ಲಿ ಭದ್ರ ಕಣ್ಣು ಬಿಟ್ಟೇ ಬಿಡ್ತಾರೆ. ಈ ಕಡೆ ನಿಜಕ್ಕೂ ಕೂಡ ಶಿವರಾಮೇಗೌಡ್ರಿಗೆ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ಈ ಕಡೆ ನಿಮ್ಮ ಮಗ ಪ್ರಾಣ ಉಳಿದ್ಬಿಡ್ತು ಅಂತ ಗುರುಗಳು ಹೇಳ್ತಾರೆ. ಬಟ್ ಒಂದು ಕ್ಷಣಕ್ಕೆ ಹಾಗೆ ಬಾಡಿನೆಲ್ಲ ಒಂದ್ ರೀತಿ ಅದ್ರಸ್ಬಿಡ್ತಾರೆ. ಯಾಕೆ ಏನಾಯ್ತು ಅಂತ ವಿದ್ಯಾ ಶಿವರಾಮೇಗೌಡರು ಎಲ್ಲರೂ ಕೂಡ ಆತಂಕಕ್ಕೆ ಒಳಗಾಗ್ತಾರೆ. ಆದ್ರೆ ಇಲ್ಲಿ ಗುರುಗಳು ಏನು ಆಗಿಲ್ಲ, ಏನು ಯೋಚನೆ ಮಾಡಬೇಡಿ, ಖಂಡಿತ ನಿಮ್ಮ ಮಗ ಬದುಕುಳಿದಿದ್ದಾನೆ, ಇನ್ನು ಮುಂದೆ ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ದೇವ್ರಿಗೆ thanks ಹೇಳ್ತಿದ್ದಾರೆ ಎಲ್ಲರೂ ಕೂಡ. ಈ ಕಡೆ ಶಿವರಾಮೇಗೌಡರು ತನ್ನ ಮಗನನ್ನ ನೋಡಿ ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ವಿದ್ಯಾ ಅಂತೂ ದೇವ್ರೆ ಅಪ್ಪ ಮಗನ ಒಂದ್ ಮಾಡ್ಬಿಟ್ಟೆ ಈ ಸಮಯದಲ್ಲಿ, ನಿಜಕ್ಕೂ ನಿನಗೆ ಹೇಗೆ thanks ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ವಿದ್ಯಾ ಅನ್ಕೋತಾಳೆ. ನಂತರ ನೋಡು ಭದ್ರ ಎದೇಳು ಅಂತ ಹೇಳಿ ಎಬ್ಬಿಸ್ತಾರೆ. ಹೌದು ನೀನ್ ಯಾರು ಹೇಳು ಅಂದಾಗ ನಾನು ಭದ್ರ ಭದ್ರೇಗೌಡ ಅಂತಾರೆ. ಇಲ್ಲಿರ್ತಕ್ಕಂಥವ್ರು ಯಾರು ಅಂದಾಗ ನನ್ನ ತಂದೆ ಶಿವರಾಮೇಗೌಡ್ರು ಅಂತ ಕೂಡ ಹೇಳ್ತಾರೆ. ಕೊನೆಗೂ ಶಿವರಾಮೇಗೌಡ್ರೆ ನಿಮ್ಮ ಮಗ ಬದುಕುಳಿ ಬೆಟ್ ಉಳಿದ್ಬಿಟ್ಟ, ಇನ್ನು ಯಾವುದೇ ರೀತಿ ಅವನಿಗೆ ತೊಂದರೆ ಆಗೋದಿಲ್ಲ, ಆದ್ರೆ ಒಂದು ವಾರದ ತನಕ ಅವನು ಪಥ್ಯದಲ್ಲೇ ಇರಬೇಕಾಗತ್ತೆ, ಅದಕ್ಕೆ ಏನೇನು ಮಾಡಬೇಕು ಎಲ್ಲವನ್ನೂ ಕೂಡ ನಾನು ಬರ್ಕೊ ಬರ್ಕೊಡ್ತೀನಿ ಅಂತ ಹೇಳ್ತಾರೆ.
ಸರಿ ಆಯಿತು ಅಂತ ಹೇಳಿ ಇಲ್ಲಿ ಅಪ್ಪ ಮಗ ಒಂದಾಗಿದ್ದಾರೆ. ಈ ಕಡೆ ತನ್ನ ಮಗ ಬದುಕುಳಿದಿದ್ರ ಬಗ್ಗೆ ನಿಜಕ್ಕೂ ಕೂಡ ತುಂಬ ಅಂದರೆ ತುಂಬ ಖುಷಿ ಪಟ್ಟಿದ್ದಾರೆ ಶಿವರಾಮೇಗೌಡರು. ಆದರೆ ಇಲ್ಲಿ ತನ್ನ ಪ್ಲಾನ್ ಎಲ್ಲವೂ ಕೂಡ ಎಕ್ಕುಟ್ಟೋಯ್ತು ಅಂತ ಈಶ್ವರಿ ಕೆಂಡಾಮಂಡಲ ಆಗ್ತಿದ್ದಾರೆ. ಆದರೆ ಇಲ್ಲಿ ಭದ್ರ ಹೇಗೋ ಸಾವಿನ ದವಡೆಗೆ ಹೋಗಿದ್ದಾನೆ, ಸತ್ತೇ ಹೋಗ್ಬಿಡ್ಲಿ ಅಂತ ಹೇಳಿ ಅನ್ಕೋತಾ ಇದ್ರು. ಬಟ್ ತುಂಬ ಖುಷಿ ಆಗಿದ್ರು, ಭದ್ರಂಗ ಹಾವು ಕಚ್ಚಿದೆ, ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ ಅನ್ನೋ ಒಂದು ವಿಷಯವನ್ನ ಕೇಳಿದಾಗ. ಆದರೆ ಯಾವ ಒಂದು ಕ್ಷಣ ಇಲ್ಲಿ ಭದ್ರ ಬಚಾವಾಗಿ ಮನೆಗೆ ಬರ್ತಾನೆ ಅಂತ ಗೊತ್ತಾಯ್ತು, ಈಶ್ವರಿಯವರು ಕೆಂಡಾಮಂಡಲ ಆಗ್ಬಿಡ್ತಾರೆ. ನಂತರ ಇಲ್ಲಿ ಭದ್ರ ಹೊರಗಡೆ ಕೂತಿರ್ತಾನೆ. ಅಪ್ಪಯ್ಯ ಬರ್ತಿದ್ದಾಗೆ, ಅಪ್ಪಯ್ಯ ನೀನು ನನ್ನ ಜೊತೆ ಮಾತಾಡಬೇಕು, ಅಪ್ಪಯ್ಯ ನೀನು ನನ್ನ ಜೊತೆ ಮಾತಾಡಿಲ್ಲ ಅಂದರೆ ನಾನು ಬದುಕಿದ್ದು ಏನು, ನನಗೆ ಬದುಕೋದಕ್ಕೆ ಇಷ್ಟ ಇಲ್ಲ ಅಪ್ಪಯ್ಯ ಅಂತ ಹೇಳಿದಾಗ, ದಯವಿಟ್ಟು ಭದ್ರ ನನ್ನ ಮಗನೇ ಆ ರೀತಿ ಎಲ್ಲ ಮಾತಾಡಬೇಡ, ನೀನು ಈ ರೀತಿ ಮಾತಾಡಿದ್ರೆ ಅದನ್ನು ಹೇಗೆ ನಾನು ಸಹಿಸ್ಕೊಳ್ಳಿ, ಖಂಡಿತವಾಗ್ಲೂ ಕೂಡ ನಿನಗೇನೂ ಆಗೋದಿಲ್ಲ, ನೀನೇನು ಯೋಚನೆ ಮಾಡಬೇಡ, ಇನ್ನು ಮುಂದೆ ಯಾರೂ ಕೂಡ ನನ್ನ ನಿನ್ನ ದೂರ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಅಪ್ಕೋತಾರೆ. ಇದರಿಂದ ತುಂಬ ಅಂದರೆ ತುಂಬ ಖುಷಿ ಆಗತ್ತೆ ವಿದ್ಯಾಗೂ ಕೂಡ. ತದನಂತರ ಈ ಕಡೆ ವಿದ್ಯಾಳನ್ನ ಕೂಡ ಭದ್ರನ ಜೊತೆ ಮನೆ ತುಂಬಿಸ್ಕೋತಿದ್ದಾರೆ ಶಿವರಾಮೇಗೌಡರು. ಮತ್ತೆ ಆ ಮನೆಯ ಮುದ್ದು ಸೊಸೆ ಆಗ್ತಿದ್ದಾಳೆ ವಿದ್ಯಾ. ಜೊತೆಗೆ ಭದ್ರನ ಮನಸ್ಸಲ್ಲಿ ಮಗದೊಮ್ಮೆ ಗಟ್ಟಿಯಾದ ಜಾಗವನ್ನ ಪಡ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಇದೆಲ್ಲದರ ನಡುವೆ ಅಪ್ಪಯ್ಯನ ವಿರುದ್ಧ ಸಂಚು ಮಾಡಿದ್ಯಾರು ಅನ್ನೋ ಸತ್ಯವನ್ನ ಭದ್ರ ಹೊರಗಡೆ ತೆಗಿತಾರ, ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.